ಎಲ್ಲರಿಗೂ ನಮಸ್ತೆ, ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ತುಂಬ ಒಂದು TETಯಲ್ಲಿ ಭಾಳಷ್ಟು ಅಂಕಗಳಲ್ಲಿ ವ್ಯತ್ಯಾಸ ಆಗಿರೋ ಕಾರಣಕ್ಕಾಗಿ ನಾವಿವತ್ತು ಇಲಾಖೆಗೆ ಭೇಟಿ ಕೊಟ್ಟಿದ್ದೀವಿ. ರ್ಯಾಂಡಮ್ ಆಗಿ 4ರಿಂದ 5 ಅಂಕಗಳಲ್ಲಿ ಭಾಳಷ್ಟು ಅಭ್ಯರ್ಥಿಗಳು ಕ್ವಾಲಿಫೈಡ್ ಆಗ್ತಕ್ಕಂಥ ಅಭ್ಯರ್ಥಿಗಳು ಡಿಸ್ಕ್ವಾಲಿಫೈಡ್ ಆಗಿದ್ದಾರೆ. ಈ ಒಂದು ವಿಚಾರ ಇಟ್ಕೊಂಡು ಆ ಇಲಾಖೆಯಲ್ಲಿ ಇವತ್ತು ಎಲ್ಲವನ್ನು ಚರ್ಚೆ ಮಾಡಿದ್ದೀವಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಿಮಗೆ ಯಾರಿಗೆ ಈ ರೀತಿ ಆಗಿದೆಯಲ್ಲ ಅವ್ರನ್ನ ನಾವು ಖಂಡಿತ ಏನಪ್ಪ ಅಂದ್ರೆ ಚೆಕ್ ಮಾಡ್ತೀವಿ, ಒಂದು ನ್ಯಾಯವನ್ನು ಒದಗಿಸಿ ಕೊಡ್ತೀವಿ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರು ಮತ್ತು ನಿಮ್ಮ ಒಂದು OMR ಶೀಟನ್ನು ನಮಗೆ ಕರೆಕ್ಟಾಗಿ ಅಥೆಂಟಿಕ್ ಆಗಿ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ತುಂಬ ಒಂದು ಅಪ್ಲಿಕೇಶನ್ ಸಾಕಷ್ಟು ವ್ಯತ್ಯಾಸಗಳು ನಾವು ನೋಡ್ತಾ ಇದ್ದೀವಿ. ಒಂದು ಅಂಕದಲ್ಲಿ ಏನಪ್ಪ ಅಂದ್ರೆ ನೀವು ಡಿಸ್ಕ್ವಾಲಿಫೈಡ್ ಆಗಿದ್ದೀರಿ, ಅದಕ್ಕೆ ನಿಮ್ಮ ಭವಿಷ್ಯವನ್ನು ಏನಪ್ಪ ಅಂದ್ರೆ ನೀವು ಕಳ್ಕೋಬೇಡಿ ಅನ್ನುವ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇಲಾಖೆಯವರೇ ಈಗ ಜಂಟಿ ನಿರ್ದೇಶಕರೇ ಏನಪ್ಪ ಅಂತ ಹೇಳುವಂಥ ಒಂದು ವಿಚಾರ ಏನು ಅಂತಂದರೆ, ಯಾರ್ದು ಈ ರೀತಿ ಅಂಕಗಳಲ್ಲಿ ವ್ಯತ್ಯಾಸ ಬಂದಿದೆಯಲ್ಲ ಅವರು ಆ ಒಂದು ಲೆಟ್ರನ್ನು ಮಾಡೋದ್ರ ಮೂಲಕ ಆ ಲೆಟ್ರಲ್ಲಿ ಪೂರ್ಣವಾಗಿರ್ತಕ್ಕಂಥ ನಿಮ್ಮ ಮಾಹಿತಿ, ನಿಮ್ಮ ರಿಜಿಸ್ಟ್ರೇಷನ್ ನಂಬರು, ಫಸ್ಟು ಎಷ್ಟು ಅಂಕಗಳು ಅಂದರೆ ಪ್ರೊವಿಷನಲ್ ಕೀ ಆನ್ಸರ್ ಬಿಡುವಂಥ ಸಂದರ್ಭದಲ್ಲಿ ಏನಿತ್ತು, ಅದಾದಮೇಲೆ ಇವರು ಅಂಕಪಟ್ಟಿ ಬಿಟ್ಟ ಮೇಲೆ ಎಷ್ಟು ವ್ಯತ್ಯಾಸ ಆಗಿದೆ, ಮತ್ತು ಅದ್ರ ಜೊತೆಗೆ ನಿಮ್ಮದು ಏನು OMR seat ಇರ್ತೈತಲ್ಲ ಆ ಸೀಟನ್ನು ಇಟ್ಕೊಂಡು ಅದರ ಅಟ್ಯಾಚ್ಮೆಂಟ್, ಅದೊಂದು ಕಾಪಿ, ಮತ್ತು ಪ್ರತಿಯೊಂದು ನಿಮ್ಮ ಏನು ಮಾರ್ಕ್ಸ್ ಕಾರ್ಡ್ ಇದೆಯಲ್ಲ, ಸಾರಿ ಮಾರ್ಕ್ಸ್ ಕಾರ್ಡ್ ಅಲ್ಲ, ನಿಮ್ಮದು ಹಾಲ್ ಟಿಕೆಟ್ ಇದೆಯಲ್ಲ, ಹಾಲ್ ಟಿಕೆಟು, ಅವುಗಳನ್ನೆಲ್ಲವೂ ಏನಪ್ಪ ಅಂದ್ರೆ ನೀವು ಅಟ್ಯಾಚ್ಮೆಂಟ್ ಮಾಡಿ ನಮ್ಮ ಒಂದು ಅಡ್ರೆಸ್ ಕಳಿಸಿದ್ರೆ ನಾವು ಖಂಡಿತ ಏನಪ್ಪ ಅಂದ್ರೆ ನಿಮಗೆ ನ್ಯಾಯವನ್ನು ಒದಗಿಸಿಕೊಡ್ತೀವಿ, ನಿಮ್ಮ ಅದನ್ನು ಚೆಕ್ ಮಾಡಿ ಹೇಳ್ತೀವಿ ರಿಸಲ್ಟ್ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಭಾಳಷ್ಟು ಏನಪ್ಪ ಅಂದ್ರೆ ಕೇರ್ಫುಲ್ಲಾಗಿ ಮಾಡಿ. ನಾನೊಂದು ಅಡ್ರೆಸ್ಸನ್ನು ನಿಮಗೆ ಕೊಡ್ತೀನಿ. ಜಂಟಿ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಕಾವೇರಿ ಭವನ, ಬೆಂಗಳೂರು. ಈ ಒಂದು ನಂಬರ್ಗೆ ನೀವು ಒಂದು ವಿಳಾಸಕ್ಕೆ ತಕ್ಷಣ ಇವತ್ತೇ ಏನಪ್ಪ ಅಂದ್ರೆ ನೀವು ಪೋಸ್ಟ್ ಮಾಡಿದರೆ ನಿಮಗೆ ಏನು ಯಾರಲ್ಲಿ ಅಂಕ ವ್ಯತ್ಯಾಸ ಬಂದಿದೆ ಅವರು ಖಂಡಿತ ಏನಪ್ಪ ಅಂದ್ರೆ ಚೆಕ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಮೂಲಕ ನೀವೇನಪ್ಪ ಅಂದ್ರೆ ಈ ಅಂಕಗಳಲ್ಲಿ ವ್ಯತ್ಯಾಸ ಬಂದಿದೆಯಲ್ಲ, ತಕ್ಷಣ ಈ ಡಾಕ್ಯುಮೆಂಟನ್ನು ನೀವು ಈ ಒಂದು ಅಡ್ರೆಸ್ಗೆ ಪೋಸ್ಟ್ ಮಾಡಬೇಕು ತಕ್ಷಣ. ಮತ್ತು ನಿಮ್ಮ ಮೊಬೈಲನ್ನು ಅಲ್ಲಿ ಏನಪ್ಪ ಅಂದರೆ ನೀವು ಕನ್ಸಿಡರ್ ಅದನ್ನು ಮೆನ್ಷನ್ ಮಾಡಿ. ಈ ಪೋಸ್ಟ್ಗಳನ್ನ ನೀವು ಈ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮಾಡಿ. ಯಾಕಂದರೆ ರ್ಯಾಂಡಮ್ ಆಗಿ ಒಂದಿಷ್ಟು ಇಡೀ ನಿಮ್ಮದು ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ಏನಪ್ಪ ಅಂದ್ರೆ ಈ ರೀತಿ ಆಗಿದೆ, ವ್ಯತ್ಯಾಸ ಆಗಿದೆ, ಸಾಕಷ್ಟು ಅಭ್ಯರ್ಥಿಗಳು ಒಳಗಡೆ ಬಂದಿದ್ದಾರೆ. ಅದಕ್ಕೆ ಜಂಟಿ ನಿರ್ದೇಶಕರು ಹೇಳುವಂಥ ಒಂದು ವಿಚಾರ ಏನು ಅಂತಂದರೆ, ಏನಾಗಿದೆ ನಾವು ಚೆಕ್ ಮಾಡ್ತೀವಿ ಅನ್ನುವಂಥ ವಿಚಾರ ಇದೆ ಅವರಲ್ಲಿ. ಅದಕ್ಕೆ ಪ್ರತಿಯೊಬ್ಬರು ಯಾರು ಚೆಕ್ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಅಂಕಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಪ್ರತಿಯೊಬ್ಬರು ಈ ಒಂದು ಅಡ್ರೆಸ್ಗೆ ವಿಳಾಸಕ್ಕೆ ಅವುಗಳನ್ನ ಪೋಸ್ಟ್ ಮಾಡಿ. ಒಂದು ನಿಮ್ಮದು ಏನಿರ್ಬೇಕಂತಂದ್ರೆ OMR seat ಇರಬೇಕು, ನಿಮ್ಮದು ರಿಜಿಸ್ಟ್ರೇಷನ್ ನಂಬರ್ ಇರಬೇಕು, ಆಮೇಲೆ ಒಂದು ಲೆಟ್ರ್ ಹೆಡ್ ಲೆಟ್ರನ್ನು ರೆಡಿ ಮಾಡಿ. ಆ ಲೆಟ್ರ್ ಹೆಡ್ಗೆ ಹಾಕ್ಬೇಕಾದ್ರೆ ನಂದು ಸಂಘದ ಲೆಟ್ರ್ ಇರ್ತದೆ, ಅದನ್ನು ಕೊಡ್ತೀನಿ, ಸೆಂಡ್ ಮಾಡ್ತೀನಿ. ಇಲ್ಲಿ WhatsApp ಗ್ರೂಪಲ್ಲಿ ನೀವೆಲ್ಲರೂ ಜಾಯ್ನ್ ಆದರೆ ಕೆಳಗಡೆ ಟೆಲಿಗ್ರಾಮದಲ್ಲಿ ಕೊಡ್ತೀನಿ, ವಾಟ್ಸಪ್ಪಲ್ಲಿ ಗ್ರೂಪ್ ಕೊಡ್ತೀನಿ, ಅದ್ರ ಮೂಲಕ ಅದನ್ನ ಅಟ್ಯಾಚ್ಮೆಂಟ್ ಮಾಡಿ. ತಕ್ಷಣ ಏನಪ್ಪ ಅಂದ್ರೆ ರಿಜಿಸ್ಟ್ರೇಷನ್ ಪೋಸ್ಟ್ ಮಾಡಬೇಕು. ರಿಜಿಸ್ಟ್ರೇಷನ್ ಪೋಸ್ಟ್ ಒಂದು ದಿವಸ ಅಥವಾ 2 ದಿವಸದಲ್ಲಿ ಇಲಾಖೆಗೆ ಬಂದು ತಲುಪಬೇಕು. ಆವಾಗ ನಿಮ್ಮದು ಕರೆಕ್ಷನ್ ಆಗಿ ಮಾರ್ಕ್ಸ್ಗಳು ಬರುತ್ತೆ ಸ್ನೇಹಿತರೆ. ಈ ಹೆಚ್ಚಿನ ಮಾಹಿತಿ ಏನಾದರೂ ಇದ್ದರೆ ಕೆಳಗಡೆ ಕಮೆಂಟ್ ಮಾಡೋ ಮೂಲಕ.
DD ಬೇಕಾ ಸರ್?
DD ಬೇಕಾ?
ಏನು DD ಅವಶ್ಯಕತೆ ಇಲ್ಲ. DD ಆ ಕರೆಕ್ಷನ್ ಇದ್ದರೆ, ನಿಮ್ಮದು ಅಂಕಪಟ್ಟಿ ಕರೆಕ್ಷನ್ ಅಥವಾ ನೇಮಲ್ಲಿ ಕರೆಕ್ಷನು, ಡೇಟ್ ಆಫ್ ಬರ್ತಲ್ಲಿ ಕರೆಕ್ಷನ್ ಇದ್ದರೆ ಸೊ ಅದಕ್ಕೆ DD ಕಟ್ಟಬೇಕು.
correction ಇದ್ರೆ DD ಬೇಕು. DD.
ಅದು ಆಮೇಲೆ ಮಾಡ್ಕೊಳ್ಳೋಕೆ. ಈಗ ವ್ಯತ್ಯಾಸ ಇರ್ತಕ್ಕಂಥದ್ದು ಅಂಕಗಳಲ್ಲಿ. ಸೊ ಅದು ಕರೆಕ್ಷನ್ ನಿಮಗೆ ನಾನು ಮತ್ತೆ ಏನು ಪಾತ್ರ ಹೇಳ್ತೀನಿ. ಸೊ ಇಷ್ಟು ಏನು ಪಾತ್ರ ತಕ್ಷಣ ತುರ್ತು ಪರಿಸ್ಥಿತಿಯಲ್ಲಿ ಮಾಡ್ಕೊಳ್ಳಿ. Thank you so much.